ನಮಸ್ಕಾರ ಸ್ನೇಹಿತರೆ, ಕುತೂಹಲಕಾರಿಗೆ ಸ್ವಾಗತ. ಇವತ್ತಿನ ಕುತೂಹಲಕಾರಿ ವಿಚಾರ ಏನಂದ್ರೆ, ಮೊದಲ ಮಿಲನದಲ್ಲೇ ಗಂಡಿನ ರುಂಡ ತಿನ್ನುವ ಚೆಲುವೆ. ಆಶ್ಚರ್ಯ ಆಗ್ತಾ ಇದೆಯಾ? ಯಾರು ಆ ಚೆಲುವೆ? ಯಾಕೆ ಗಂಡಿನ ರುಂಡ ತಿಂತಾಳೆ? ಈ ಎಲ್ಲ ಇಂಟ್ರೆಸ್ಟಿಂಗ್ ವಿಚಾರನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಂದಹಾಗೆ ಈ ಚೆಲುವೆಯ ಹೆಸರು ಪ್ರೇಯಿಂಗ್ ಮ್ಯಾಂಟಿಸ್. ಎಸ್, ಇವಳು ಮನುಷ್ಯಳಲ್ಲ, ಬದಲಾಗಿ ಒಂದು ಜಾತಿಯ ಕೀಟ. ಫಸ್ಟ್ ಇವಳ ಬಗ್ಗೆ ತಿಳ್ಕೊಳ್ಳೋಣ. ಪ್ರೇಯಿಂಗ್ ಮ್ಯಾಂಟಿಸ್ ಅಥವಾ ಯುರೋಪಿಯನ್ ಮ್ಯಾಂಟಿಸ್ ಮ್ಯಾಂಟಡಿ ಕುಟುಂಬಕ್ಕೆ ಸೇರಿದ ಮ್ಯಾಂಟಿಡ್ನ ಜಾತಿಯಾಗಿದೆ. ಅದರ ಹೆಸರೇ ಸೂಚಿಸಿದಂತೆ ಇದು ಯುರೋಪ್ಗೆ ಸೇರಿದ ಕೀಟ ಪ್ರಭೇದ ಆಗಿದೆ. ಆದರೆ ಇದು ಏಷ್ಯಾ ಮತ್ತು ಆಫ್ರಿಕಾದ ಭಾಗಗಳಿಗೆ ಸಹ ಹರಡಿಕೊಂಡಿದ್ದು, ಈ ಮ್ಯಾಂಟಿಸ್ ಪ್ರಭೇದವು ಯು ಎಸ್ ಎ ಮತ್ತು ಕೆನಡಾದ ಕೆಲವು ಭಾಗಗಳಲ್ಲಿ ಸಹ ವ್ಯಾಪಕವಾಗಿ ಹರಡಿಕೊಂಡಿದೆ. ಮ್ಯಾಂಟಿಸ್ ಕುಲಕ್ಕೆ ಸೇರಿದ ಹದಿನೈದು ಜಾತಿಗಳಿದ್ದರೂ ಯುರೋಪಿಯನ್ ಮ್ಯಾಂಟಿಸ್ ಅನ್ನು ಸಾಮಾನ್ಯವಾಗಿ ಪ್ರೇಯಿಂಗ್ ಮ್ಯಾಂಟಿಸ್ ಅಂತ ಕರೀತಾರೆ. ಎಲ್ಲ ಕೀಟಗಳಂತೆ ಪ್ರೇಯಿಂಗ್ ಮ್ಯಾಂಟಿಸ್ ವಿಭಜಿತ ದೇಹವನ್ನು ಹೊಂದಿದೆ. ಮೂರು ಭಾಗಗಳನ್ನು ಒಳಗೊಂಡಿದೆ. ತಲೆ, ಎದೆ ಮತ್ತು ಹೊಟ್ಟೆ. ಬೆಳೀತಾ ಹೋದಂತೆ ಹೊಟ್ಟೆಗಳನ್ನು ರೆಕ್ಕೆಯಿಂದ ಮುಚ್ಚುತ್ತವೆ. ಅದರ ಹೊಟ್ಟೆಯ ಭಾಗದಲ್ಲಿ ನಾಲ್ಕು ಕಾಲುಗಳನ್ನು ಹೊಂದಿದ್ದು, ಇನ್ನೊಂದು ಎರಡು ದೊಡ್ಡ ಮುಂಗಾಲುಗಳನ್ನು ತೋಳುಗಳಂತೆ ಕಾಣುತ್ತವೆ. ತನ್ನ ತಲೆಯನ್ನು ನೂರೆಂಬತ್ತು ಡಿಗ್ರಿ ತಿರುಗಿಸಬಹುದು. ಎಲ್ಲ ಮ್ಯಾಂಟಿಸ್ಗಳಂತೆ ಪ್ರೇಯಿಂಗ್ ಮ್ಯಾಂಟಿಸ್ ದೈಹಿಕವಾಗಿ ದ್ವಿರೂಪವಾಗಿದ್ದು, ಹೆಣ್ಣುಗಳು ಪುರುಷನಿಗಿಂತ ದೊಡ್ಡದಾಗಿದೆ. ಮೊದಲ ಮಿಲನದಲ್ಲೇ ಗಂಡನನ್ನು ಭಕ್ಷಿಸ್ತಾಳೆ ಮ್ಯಾಂಟಿಸ್. ಎಸ್, ಇದೊಂದು ವಿಚಿತ್ರವಾದ ರೂಲ್ಸ್ ಅಂತ ಹೇಳಿದ್ರೂ ತಪ್ಪಿಲ್ಲ, ಆದರೆ ಇದೇ ಸತ್ಯ. ಪ್ರೌಢಾವಸ್ಥೆಗೆ ಬಂದ ಗಂಡು ಮ್ಯಾಂಟಿಸ್ ಹೆಣ್ಣನ್ನು ನೋಡಿ ಆಕರ್ಷಣೆ ಆಗ್ತಾನೆ. ಏನೋ ಆಸೆ ಆಕರ್ಷಣೆಗೆ ಒಳಗಾಗಿ ಆಕೆನ ಸೇರಲು ಹೋಗೋದು ಯಮಲೋಕಕ್ಕೆ ಅಂತ ಪಾಪ ಆತನಿಗೆ ಗೊತ್ತೇ ಇರಲ್ಲ. ಹೆಣ್ಣು ಬಲಶಾಲಿಯಾಗಿದ್ದರಿಂದ ಸೇಫಾಗಿ ಆಕೆನ ಸೇರಲು ಗಂಡು ಮ್ಯಾಂಟಿಸ್ ಹೋಗ್ತಾನೆ. ಮಿಲನ ಪ್ರಕ್ರಿಯೆಯ ಕೆಲ ಸಮಯದ ನಂತರ ಹೆಣ್ಣು ಮ್ಯಾಂಟಿಸ್ ಹಸಿದಿದ್ರೆ ಅಥವಾ ಗಂಡು ಮ್ಯಾಂಟಿಸ್ನಿಂದ ಹೆಚ್ಚಿನ ಪ್ರಮಾಣದ ಪ್ರೋಟೀನನ್ನು ಪಡೆಯುವ ಉದ್ದೇಶದಿಂದ ಗಂಡಿನ ರುಂಡವನ್ನು ಕತ್ತರಿಸಲು ಮುಂದಾಗ್ತಾಳೆ. ಸಂಶೋಧನೆ ಪ್ರಕಾರ ಮಿಲನ ಪ್ರಕ್ರಿಯೆಯ ಅಂತಿಮ ಹಂತದಲ್ಲಿ ಗಂಡು ಮ್ಯಾಂಟಿಸ್ನ ಜೀವಾಣುಗಳನ್ನು ಅಂದರೆ ವೀರ್ಯಾಣುಗಳನ್ನು ಬಿಡುಗಡೆಗೊಳಿಸಲು ತಲೆಯ ಭಾಗದಲ್ಲಿನ ನರ ಅಡ್ಡಿಪಡಿಸುತ್ತೆ. ಗಂಡು ಮ್ಯಾಂಟಿಸ್ನ ತಲೆ ತುಂಡರಿಸಿದಾಗ ಆ ನರ ಸಹ ತುಂಡಾಗುತ್ತೆ. ಆಗ ಗಂಡು ಮ್ಯಾಂಟಿಸ್ನ ದೇಹದಿಂದ ವೀರ್ಯಾಣು ಹೆಣ್ಣಿನ ದೇಹಕ್ಕೆ ರಿಲೀಸ್ ಆಗುತ್ತೆ. ತಲೆ ತುಂಡಾದರೂ ಕೆಲವು ನಿಮಿಷ ಜೀವಂತವಾಗಿ ಗಂಡು ಮ್ಯಾಂಟಿಸ್ ಇರ್ತಾನೆ. ನಂತರ ತನ್ನ ಪ್ರಾಣವನ್ನು ಕಳ್ಕೊಳ್ತಾನೆ. ಈ ವಿಚಿತ್ರ ನಿಯಮ ಮ್ಯಾಂಟಿಸ್ಗಳಲ್ಲಿ ಯಾಕಿದೆ ಅನ್ನೋ ಪ್ರಶ್ನೆ ಬಂದಾಗ ಅವುಗಳ ಸಮತೋಲನವನ್ನು ಕಾಪಾಡುವಂಥದ್ದು. ಅಂದರೆ ಒಂದು ಮ್ಯಾಂಟಿಸ್ ಒಮ್ಮೆಗೆ ನೂರಕ್ಕಿಂತಲೂ ಹೆಚ್ಚು ಮೊಟ್ಟೆಗಳನ್ನು ಇಡುತ್ತೆ. ಹಾಗಾಗಿ ಇವುಗಳ ಸಮತೋಲನದ ನಿರ್ವಹಣೆಗೂ ಈ ನಿಯಮ ಇರಬಹುದು ಎನ್ನುವುದು ಸಂಶೋಧಕರ ಅಭಿಪ್ರಾಯ. ಏನೇ ಇರಲಿ, ಈ ವಿಚಿತ್ರ ರೂಲ್ಸ್ ಮನುಷ್ಯನಲ್ಲಿ ಖಂಡಿತವಾಗಿ ಇಲ್ಲ. ಒಂದು ವೇಳೆ ಇರ್ತಾ ಇದ್ದಿದ್ರೆ ಹೆಣ್ಮಕ್ಳ ಹತ್ರ ಬಿಡಿ, ಹೆಣ್ಮಕ್ಳು ನೋಡಿದ್ರೆ ಸಾಕು ಕಿಲೋಮೀಟರ್ ಗಟ್ಟಲೆ ಹುಡುಗರು ಓಡ್ತಾ ಇದ್ರು ಅಲ್ವಾ? ಸರಿ, ಇದಾಗಿತ್ತು ಇವತ್ತಿನ ಕುತೂಹಲಕಾರಿ ಸಂಗತಿ. ಮುಂದಿನ ಕುತೂಹಲಕಾರಿ ವಿಚಾರಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ U plus TV.